ಓಂ ಶಕ್ತಿ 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 ಓಂ ಶಕ್ತಿ
ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ.
ஓம் சக்தியே பராசக்தியே
ஓம் சக்தியே ஆதிபராசக்தியே ஓம் சக்தியே மருவூரரசியே ஓம் சக்தியே ஓம் விநாயகா ஓம் சக்தியே ஓம் காமாட்சியே ஓம் சக்தியே ஓம் பங்காரு காம.
உன் குடும்பம் வளர்ந்து ஒளி குடும்பம் வளர்ந்து நாடு செய்வாய் பண்படக்கும் பாம்புடைய பரந்தூரான பாமனும் பாதமனும் பற்றும் போவோம் காலத்தால் இனத்தால் உண்மை காணோன சக்தி தன்னை
சீலத்தால் பக்த தன்னால் திருவள் கொட்ட கண்டாய் ஆலத்தால் அமுதமா.
போட்டோ அப்புறமே எடுத்துக்கிறியாமா? இல்ல போட்டோ எடுத்துருப்பா.
చూడను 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 ఇటుక ఇటుక.
ಬಂದ್ಬಿಡಿ, ಅಲ್ಲಿ ಯಾರು ಹೋಗ್ಬೇಡಿ. ಸಾವಧಾನದಿಂದ ದಯವಿಟ್ಟು ಎರಡೇ ನಿಮಿಷ ಮೊಬೈಲು ಫ್ಲೈಟ್ ಮೋಡ್ಗೆ ಹಾಕಿ, ಇಲ್ಲ ಸ್ವಿಚ್ ಆಫ್ ಮಾಡಿ. ಹೇಳ್ತಾರೆ ಹೇಳ್ತಾರೆ. ದಯವಿಟ್ಟು ತೆಲುಗಲ್ಲಿ ಸ್ವಲ್ಪ ಮಾತಾಡ್ತೀನಿ, ನಿಮ್ ಕನ್ನಡ ಅರ್ಥ ಆಗಿಲ್ಲ ಅಂದ್ರೆ. ಈಗ ಸ್ವಾಗತ ಭಾಷಣ
ಮಾಡಿ, ಅಲ್ಲಿ ಮರದ ಕೆಳಗಡೆ ಬಂದ್ಬಿಡಿ. ದಯವಿಟ್ಟು ಅಲ್ಲಿ ಮರದ ಕೆಳಗಡೆ ಬಂದ್ಬಿಡಿ. ಮಂಡ್ಯ ಅಧ್ಯಕ್ಷರೆಲ್ಲ ದಯವಿಟ್ಟು ಇವಾಗ ಎದ್ದು ಸೈಡಿಗೆ ಬಂದ್ಬಿಡಿ. ಮಂಡ್ಯ ಅಧ್ಯಕ್ಷ ಮತ್ತು ತಾಲೂಕು ಮುಳಬಾಗಿಲು
ವೇದಿಕೆ ಹತ್ರ ಬನ್ನಿ. ಯಾರೋ ಲಿಖಿತ ಮಗು ಸಿಕ್ಕರೆ ದಯವಿಟ್ಟು ವೇದಿಕೆ ಹತ್ರ ತಗೊಂಡ್ಬನ್ನಿ. ಪಲ್ಲುಪಾಳ್ಯ, ದಯವಿಟ್ಟು ಅಲ್ಲಿ ಯಾರು ಶೆಡ್ ಹತ್ರ ಹೋಗ್ಬಾರ್ದು. ಗಂಜಿ ಮಡಿಕೆ ಹೋಗ್ತಿರೋರು ಇಲ್ಲೇ ಇರ್ಬೇಕು, ಅಲ್ಲಿ ಯಾರು ಹೋಗ್ಬಾರ್ದು. ಅಲ್ಲಿ ಹೋದ್ರು ಯಾರು ಗಂಜಿ ತಗೊಳಲ್ಲ ಅಲ್ಲಿ. ಇಲ್ಲೆಲ್ಲ ಪೂಜೆ ಆದ್ಮೇಲೆ ಗಂಜಿ.
ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே, ஓம் சக்தியே ಬಂಗಾರು ಅಡಿಗಳೇ ಓಂ, ಓಂ சக்தியே ಬಂಗಾರು ಅಡಿಗಳೇ ಓಂ, ಓಂ சக்தியே ಬಂಗಾರು ಅಡಿಗಳೇ ಓಂ, ಓಂ ಓಂ ಓಂ.
ಧನ್ಯವಾದಗಳು. ದಯವಿಟ್ಟು ವೇದಿಕೆ ಮೇಲೆ ಜನ ಎಲ್ಲ ನಿಂತ್ಕೊಂಡ್ರೆ ದಯವಿಟ್ಟು ಸೈಡ್. ಏನ್ ಸೇವೆ ಬಂದಲ್ಲಿ ಗಂಜಿ ಮಾಡೋ ಟೈಮಲ್ಲಿ ನಾನು ಬರ್ತೀನಿ ಅಣ್ಣ, ನಾನು ಸೇವೆ ಮಾಡ್ತೀನಿ ಅಣ್ಣ, ಕಸ ಎತ್ತೀನಿ ಅಣ್ಣ, ಮಡಕೆ ಎತ್ತೀನಿ ಅಣ್ಣ, ಪ್ರಸಾದ ಕೊಡ್ತೀನಿ ಅಂತ ನಿಮ್ ಮನ್ಸಲ್ಲಿ ಬರ್ಬೇಕು. ಅಮ್ಮ ನಿಮ್ ಮನ್ಸಲ್ಲಿ ಬರ್ಬೇಕು, ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳೋದು. ಅದು ಸೇವೆ ಅನ್ನೋದು. ಅಮ್ಮನಿಗೆ ಬೇಕಾಗಿರೋದು ಭಕ್ತಿ, ಸೇವೆ ಎರಡೇ ಬೇಕಾಗಿರೋದು. ಇಲ್ಲ, ಭಕ್ತಿ ಇರಬೇಕು, ಸೇವೆ ಮಾಡಬೇಕು. ದಯವಿಟ್ಟು, ಯಾಕೆಂದ್ರೆ ನಿಮ್ಮಲ್ಲಿ ತುಂಬಾ ಭಕ್ತಿ ಇದೆ. ಇಷ್ಟು ಸಾವಧಾನವಾಗಿ ಎಲ್ಲೂ ಯಾವ ಸಭೆಯಲ್ಲೂ ಕೂರಲ್ಲ. ನಾನು ಸುಮಾರು ಸಭೆಯಲ್ಲಿ ನೋಡಿದ್ದೀನಿ, ಮಾಡಿದ್ದೀನಿ. ಇಷ್ಟು ನಿಶ್ಶಬ್ದವಾಗಿದ್ದೀರಿ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ನಿಮ್ಮಲ್ಲಿ ಭಕ್ತಿ ಇದೆ, ನಿಮ್ಗೆ ಎಲ್ಲಿ ಸೇವೆ ಮಾಡಿಸ್ಕೋಬೇಕು. ಆ ತಾಲೂಕವರು ನಿಮ್ಮನ್ನು ಬಳಸ್ಕೋಬೇಕು. ಯಾಕೆಂದ್ರೆ ಅವರು ಆತ ಇನ್ನು ಹೊಸಬ, ಅಷ್ಟೇ ಗೊತ್ತಿಲ್ಲ. ಯಾಕೆಂದ್ರೆ ಅವ್ರು ನೀವೆಲ್ಲ ಸಹಕಾರ ಮಾಡ್ಬೇಕು ಅವ್ರಿಗೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ MSM ಕರ್ನಾಟಕದ ಅಧ್ಯಕ್ಷರಾದಂತ
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಗುರುಪಾದ ಶರಣ, ಗುರುಕ್ಕೆ ಶರಣ, ಗುರುಪಾದಕ್ಕೆ ಶರಣ. ಈ ಮುಳಬಾಗಿಲು ತಾಲೂಕಿನ ಅಮ್ಮನ ಕೆಂಪು ಬಟ್ಟೆ ಧರಿಸಿ ಒಂದೇ ತಾಯಿ ಒಂದೇ ಕುಲ ಮಂತ್ರ ಕೊಟ್ಟಿದ್ದ ನಮ್ಮ ಗುರುಗಳ ಆಶೀರ್ವಾದದಿಂದ ಇಲ್ಲಿ ಸೇರಿದ್ದ ಎಲ್ಲ ಭಕ್ತಾದಿಗಳಿಗೂ ನಮ್ಮ MASM ಪರವಾಗಿ ಧನ್ಯವಾದಗಳು. ಈ ಜಿಲ್ಲಾ ಕೋಲಾರ ಜಿಲ್ಲೆಯಲ್ಲಿ ಒಂದು ಅಂಗವಾಗಿತ್ತಿತ್ತು. ಒಂದು 3-4 ವರ್ಷದ ಮೇಲೆ ಮುಂಚೆ ಈ ತಾಲೂಕನ್ನ ಡಿವೈಡ್ ಮಾಡಿ ನಿಮ್ಮ ಇರುಮುಡಿ ಹೋಗೋಕ್ಕೂ ಬರೋಕ್ಕೆಲ್ಲ ಒಂದು ಅನುಕೂಲವಾಗಿ ಇರಲಿ ಅನ್ನೋದಕ್ಕೋಸ್ಕರ ಈ ಜಿಲ್ಲಾ ಈ ತಾಲೂಕು ಸಪರೇಟಾಗಿ ಮಾಡಿ ಅಮ್ಮನ ಹತ್ರ ಆಶೀರ್ವಾದ ಪಡೆದು ನಿಮ್ಮ ಹತ್ರ ಈ ತಾಲೂಕನ್ನು ಕೊಟ್ಟಿದ್ದೀವಿ. ಮೊದಲನೇದಾಗಿ ಇದೆಲ್ಲ ಇಷ್ಟು ಜನ ಸೇರಿಸಿ ಒಂದು ತಿಂಗಳಿಂದ ಕೆಲಸ ಮಾಡಿದಂಥ ಎಲ್ಲ ಮುಳಬಾಗಿಲು ತಾಲೂಕಿನ ಪದಾಧಿಕಾರಿಗಳಿಗೂ ನಾವು ಕೈ ಜೋಡಿಸಿ MASM ಪರವಾಗಿ ಧನ್ಯವಾದಗಳು.
ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ.
ವೇದಿಕೆ ಮೇಲೆ ಆಸೀನರಾಗಿ
బాధపడుతూ ఉంటారు. ఒక రోజుకి 10,000 జనానికి అన్నం చేసి మా ఇట్లా వాలంటీర్లు 300-350 జనాన్ని పెట్టుకొని బెంగళూరు సిటీ ఫుల్గా అందరికీ ఆ భోజనాన్ని ఆకలి తీర్చినట్ల ఆయన సౌకర్యం చేసి ఇచ్చినాడు. ఒక రోజు, వారము, ఒక నెల, ఒక సంవత్సరం కాదు, దాదాపు 3-4 సంవత్సరంగా ఆ సేవ చేసినాడు. ఆయన సేవకి ఎప్పుడు ఈ ముಳಬಾಗಿಲು తాలూకా ఆయన ఎప్పుడు మమ్మల్ని పిలుస్తున్న ఆ టయానికి ఆ సేవకి ఆయన తోడుగా మేము ఎప్పుడు ఉంటామని ఈ రోజు మాటిస్తున్నాము. ఇదే కాదు, ఇంకా సేన సేవలంతా కూడా సేన సేవలంతా చేస్తున్నారు. మాట్లాడడానికి అవకాశం ఇచ్చిందే అందరికీ ఓం శక్తి నమస్కారం.